ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಐಎಎಸ್ ಅಸೋಸಿಯೇಷನ್ ರವಿಕುಮಾರ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಪ್ರತಿಕ್ರಿಯಿಸಿದರು. ಪೊಲೀಸ್ ಅಧಿಕಾರಿಗೆ ಸಿದ್ದರಾಮಯ್ಯನವರು ಹೊಡೆಯೋದಕ್ಕೆ ಹೋದ್ರಲ್ಲ, ಆವಾಗ ಈ ಅಸೋಸಿಯೇಷನ್ ಎಲ್ಲಿ ಹೋಗಿತ್ತು? ಜಿಲ್ಲಾಧಿಕಾರಿಯೊಬ್ಬರನ್ನ ಏ ಎದ್ದು ಹೋಗು ಅಂದ್ರಲ್ಲ, ಆವಾಗ ಈ ಅಸೋಸಿಯೇಷನ್ ಎಲ್ಲಿಗೆ ಹೋಗಿತ್ತು? ಈಗ ರವಿಕುಮಾರ್ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೆ ಬಂದಿದ್ದಾರೆ ಅಂತ. ರವಿಕುಮಾರ್ ವಿರುದ್ಧ ಆರೋಪಿಸ್ತಾ ಇರೋದು ಟೂಲ್ ಕಿಟ್ನ ಭಾಗ ಅಂತ CT Ravi ಇನ್ನೊಬ್ಬ ವಿಧಾನಸಭಾ ಸದಸ್ಯರು ಆರೋಪಿಸಿದರು. ತನ್ನ ಸರ್ಕಾರದ ಮೇಲೆ ಬಂದಿರುವ ಭ್ರಷ್ಟಾಚಾರದ ಆರೋಪಗಳನ್ನ ಮರೆಮಾಚೋದಕ್ಕೆ ಇಂಥ ಆರೋಪಗಳನ್ನ ಮೇಲೆತ್ತುತ್ತಿದ್ದಾರೆ ಅಂತ ಕೇಳಿಸ್ಕೊಳ್ಳಿ ಇಬ್ಬರು ಹೇಳಿಕೆ.
ರವಿಕುಮಾರ್ ವಿಚಾರ ಒಂದ್ ಕಡೆ ಇರಲಿ, ಅದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ನಾನು ಅದ್ರ ಬಗ್ಗೆ ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಸ್ವತಃ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಹಿರಂಗ ಸಭೆನಲ್ಲಿ ವೇದಿಕೆ ಮೇಲೆ ಒಬ್ಬ ಮುಖ್ಯಮಂತ್ರಿಗಳು ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಗೆ ಕಪಾಳು ಕುಡಿಯಕ್ಕೆ ಹೋದ್ರಲ್ಲ, ಅವಾಗೆಲ್ಲ ಹೋಗಿತ್ತು ಅಸೋಸಿಯೇಷನ್ಗಳು? ಮೈಸೂರಿನಲ್ಲ ಎಲ್ಲ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಬೆದರಿದ್ರು, ಏ ಎದ್ದೇಳು ಅಂತೇಳಿ ಅಪಮಾನ ಮಾಡಿದ್ರು ಹಿರಿಯ I A S ಅಧಿಕಾರಿಗೆ. ಅವಾಗೆಲ್ಲ ಹೋಗಿತ್ತು I A S association? C, ನಾನು ಇಲ್ಲಿ ಯಾರನ್ನು ಕೂಡ ಡಿಫೆಂಡ್ ಮಾಡ್ಕೊಳ್ತಾ ಇಲ್ಲ. ಆದ್ರೆ ಇವತ್ತೇನು ಅಸೋಸಿಯೇಷನ್ಗಳು ಇವತ್ತು ಪದೇ ಪದೇ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಆಕ್ಷನ್ ತಗೋಬೇಕು, ಆಕ್ಷನ್ ತಗೋಬೇಕು. ಸ್ವತಃ ಮುಖ್ಯಮಂತ್ರಿಗಳು ಈ ರೀತಿ ನಡ್ಕೊಂಡಾಗ ಬಹಿರಂಗವಾಗಿ ಅವತ್ತೆಲ್ಲೋಗಿತ್ತು I A S officers association? ಅವತ್ತ್ಯಾಕೆ ಮುಖ್ಯಮಂತ್ರಿಗಳ ವಿರುದ್ಧ ಕಂಪ್ಲೇಂಟ್ ಕೊಡ್ಲಿಲ್ಲ?
ಅವರಿಗೆ ದಿನ ಬೆಳಗ್ಗೆ ಅದರ ಭ್ರಷ್ಟಾಚಾರ. ಈಗ ಲೋಕಾಯುಕ್ತದ ಹೆಸರಿನಲ್ಲಿ ವಸೂಲಿಗೆ I P S ಅಧಿಕಾರಿಯೇ ನಿಂತ್ಕೊಳ್ತಾರೆ. ಇದು ಇವರಿಗೆ ಗಂಭೀರವಾದ ವಿಷಯ ಅಲ್ಲ. ಬಿ ಆರ್ ಪಾಟೀಲು ಮನೆ ತಗೊಳ್ಬೇಕು ಅಂತ ಹೇಳಿದ್ರೆ ಲಂಚ ಕೊಡಬೇಕು ಅನ್ನೋದು ಗಂಭೀರವಾದ ವಿಷಯ ಅಲ್ಲ. ಅದನ್ನೆಲ್ಲ ಬದಿಗೆ ಸರ್ಸೋದಕ್ಕೆ ಪ್ರಿಯಾಂಕ್ ಖರ್ಗೆ ತರ್ಗವರು ಆರ್ ಎಸ್ ಎಸ್ನ ಮುಂದಕ್ಕಿಡ್ತಾರೆ. ಅದನ್ನು ಬದಿಗೆ ಸರ್ಸೋದಕ್ಕೆ ರವಿಕುಮಾರ್ ಹೇಳಿದ್ದಾರೆ ಅಂತ ಇವ್ರು ಕ್ರಿಯೇಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಯಾಕೆ ಅಂದರೆ ವಿಷಯಾಂತರ ಮಾಡಬೇಕು ಅಂತ ಹೇಳಿ ಈ ಟೂಲ್ ಕಿಟ್ ಪೊಲಿಟಿಕ್ಸ್ನ ಭಾಗ, ಈ ಟೂಲ್ ಕಿಟ್ನ ಪೊಲಿಟಿಕ್ಸ್ನ ಭಾಗವಾಗಿ ವಿಷಯಾಂತರಗೊಳಿಸ್ಬೇಕು ಅಂಥೇಳಿ ಈ ಎಲ್ಲ ಡ್ರಾಮಾ ಅಂತ ಅನಿಸುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.